ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. Ballari ಲೋಕಸಭಾ ಕ್ಷೇತ್ರದ ಟಿಕೆಟ್ ಚೈತನ್ಯಗೆ ನೀಡಲು ಮನವಿ ಮಾಡಲಾಗಿದೆ. ಬಳ್ಳಾರಿಯಲ್ಲಿ sandur ಶಾಸಕ ಇ ತುಕಾರಾಂ ಹೇಳಿಕೆ. ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯನ್ನ ತಿರಸ್ಕರಿಸಿ ಬಳ್ಳಾರಿಯಲ್ಲಿಂದು ಸಾಮಾಜಿಕ ಹೋರಾಟಗಾರ ಎಸ್ಆರ್ ಹಿರೇಮಠ್ ಮನವಿ. ಆಂಧ್ರಪ್ರದೇಶದಲ್ಲಿ ಮಾಧ್ಯಮದವರ ಮೇಲೆ ಹಲ್ಲೆ ಪ್ರಕರಣ, ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮಕ್ಕೆ ಒತ್ತಾಯಿಸಿ ಪತ್ರಕರ್ತರಿಂದ ಮನವಿ ಸಲ್ಲಿಕೆ. ವಾರ್ತೆಗಳ ವಿವರ. ಆಂಧ್ರಪ್ರದೇಶದಲ್ಲಿ ಮಾಧ್ಯಮದವರ ಮೇಲೆ ಹಲ್ಲೆ ಮಾಡಿರುವುದನ್ನು ಖಂಡಿಸಿ Ballari ಜಿಲ್ಲೆಯ ಪತ್ರಕರ್ತರು ತಪ್ಪಿತಸ್ಥರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
వాళ్ళు బాగుపడాలని, భావితరాలు ఎదగాలని, పేదవాడి తరపున పేదవాడి కోసం మనం యుద్ధం చేస్తా ఉన్నాం, సిద్ధం అని చెప్పి ప్రతి పేదవాడి తరపున పెత్తందారు తరపున ఈ పెద్ద మనిషి చంద్రబాబు
ಪತ್ರಿಕೋದ್ಯಮ ನಾಲ್ಕನೇ ಅಂಗ ಮತ್ತು ಪ್ರಜಾಪ್ರಭುತ್ವದ ಕಾವಲುಗಾರ ಎಂದು ಮಾಧ್ಯಮ ಕ್ಷೇತ್ರ ಕರೆಸಿಕೊಂಡಿದೆ. ಅಂತಹದರಲ್ಲಿ ಪಾರದರ್ಶಕ ವರದಿಗಳನ್ನ ಮಾಡುವ ಪತ್ರಕರ್ತರ ಮೇಲೆ ಹಲ್ಲೆ ಮಾಡುವ ಮೂಲಕ ಪತ್ರಿಕಾ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವ ಪ್ರಯತ್ನ ನಡೆಯುತ್ತಿದೆ. ಆಂಧ್ರಪ್ರದೇಶದ ಅನಂತಪುರ ಜಿಲ್ಲೆಯ ರಾಪ್ತಾಡ್ ಗ್ರಾಮದಲ್ಲಿ ಫೆಬ್ರವರಿ ಹದಿನೆಂಟರಂದು ಸಿಎಂ ಕಾರ್ಯಕ್ರಮ ನಡೆಯುವಾಗ ಪತ್ರಿಕಾ ಫೋಟೋಗ್ರಾಫರ್ ಫೋಟೋ ತೆಗೆಯಲು ಹೋದಾಗ ಆಂಧ್ರಪ್ರದೇಶದ ಸಿಎಂ ಜಗನ್ ಬೆಂಬಲಿಗರು ಹಲ್ಲೆ ನಡೆಸಿದ್ದಾರೆ. ಅದೇ ರೀತಿಯಾಗಿ ಇತ್ತೀಚೆಗೆ ಆಂಧ್ರಪ್ರದೇಶದ ಅಮರಾವತಿಯಲ್ಲಿ ವರದಿಗಾರನ ಮೇಲೆ ಹಲ್ಲೆ ಮಾಡಿದ್ದರು. ಕರ್ನೂಲ್ ನಗರದಲ್ಲಿ ಪತ್ರಿಕಾ ಕಚೇರಿಯ ಮೇಲೆ ದಾಳಿ ಮಾಡಿರುವುದನ್ನು Ballari ಪತ್ರಕರ್ತರು ತೀವ್ರವಾಗಿ ಖಂಡಿಸುತ್ತಿದ್ದೇವೆ. ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಬೇಕು ಮತ್ತು ಇಂತಹ ಘಟನೆಗಳು ಮರುಕಳಿಸದಂತೆ ಎಚ್ಚರ ವಹಿಸಬೇಕು ಎಂದು ಜಿಲ್ಲಾಧಿಕಾರಿಗಳ ಮೂಲಕ ಪ್ರಧಾನಮಂತ್ರಿ ಹಾಗೂ ಕೇಂದ್ರ ಗೃಹ ಸಚಿವರಿಗೆ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಹಿರಿಯ ವರದಿಗಾರರು ಏನ್ ಹೇಳಿದ್ದಾರೆ ನೋಡಿ.
ಪತ್ರಿಕೋದ್ಯಮವನ್ನ ನಾಲ್ಕನೇ ಅಂಗ ಅಂತ ಕರೀತಾರೆ. ಮೂರು ಅಂಗಗಳಿಗೂ ಸಾಕಷ್ಟು ಕೂಡ ಬಲಗಳಿದಾವೆ. ಕಾರ್ಯಾಂಗಕ್ಕಾಗಿರ್ಬೋದು, ನ್ಯಾಯಾಂಗಕ್ಕಾಗಿರ್ಬೋದು ಮತ್ತು ಶಾಸಕಾಂಗಕ್ಕೆ. ಕೇವಲ ಕಾರ್ಯಾಂಗ ನಮ್ಮ ಪತ್ರಿಕಾಂಗ ಏನಿದೆ ಅಲ್ವಾ, ನಾಲ್ಕನೇ ಅಂಗ ಅನ್ನುವಂಥಕ್ಕೆ ಸೀಮಿತ ಆಗಿದೆ ಹೊರತು ಈ ಅಂಗದ ಮೇಲೆ ಪ್ರತಿ ಪತ್ರಕರ್ತರ ಮೇಲೆ ಪ್ರತಿ ಹಂತದಲ್ಲೂ ಕೂಡ ವಿವಿಧ ಹಲ್ಲೆಯ ಘಟನೆಗಳು ನಿರಂತರವಾಗಿ ನಡೀತಾ ಇದ್ದಾವೆ. ಯಾಕಾಗಿ ನಡೀತಾ ಇದಾವೆ ನಡೀತಾ ಇದ್ದಾವೆ ಅಂತಂದ್ರೆ, ಈಗ ಸೇಫ್ಟಿಗಾಗಿ ಯಾವುದೇ ಕಾನ್ ಕಾಯ್ದೆ ಕಾನೂನುಗಳಿಲ್ಲ. ಯಾಕಂದ್ರೆ ಯಾರನ್ನಾದ್ರೂ ಹೊಡೆದ್ರು ಕೂಡ ಕಾಮನ್ ಸಾಮಾನ್ಯವಾಗಿ ಬೇರೆ ಬೇರೆ ಕೇಸುಗಳನ್ನ ಪತ್ರಕರ್ತರ ಮೇಲೆ ಹಾಕೋದನ್ನ ನಾವು ನೋಡ್ತೇವೆ. ಈ ನಿಟ್ಟಿನಲ್ಲಿ ಆ ಒಂದು ಅಸ್ತ್ರವಾಗಿಬಿಟ್ಟಿದೆ, ಏನೇ ಆಗ್ಲಿ ಪತ್ರಕರ್ತರ ಮೇಲೆ ಅಲ್ಲೇ ಸಹಜ ಮತ್ತು ಪ್ರಚಾರ ಕೂಡ ಬಂದ್ಬಿಡ್ತಾರೆ ಅನ್ನುವಂಥ ವಿಚಾರದ್ದು ಇಂತಹ ಘಟನೆಗಳು. ಯಾಕಂದ್ರೆ ಸಹಜವಾಗಿ ಪಾರದರ್ಶಕ ವರದಿಗಳನ್ನ ಮಾಡ್ಲೇಬೇಕಾಗತ್ತೆ ವರದಿಗಾರ, ಇಲ್ಲಂತಂದ್ರೆ ನಿಂದನೆ ಗುರಿ ಆಗ್ತಾನೆ. ಅಂತ ಸಂದರ್ಭದಲ್ಲಿ ಪಾರದರ್ಶಕ ವರದಿಗಾರ ಮಾಡೋದಕ್ಕೆ ಆತಂಕದಲ್ಲಿ ಮಾಡುವಂತ ಪರಿಸ್ಥಿತಿ ಈಗಿನ ಕಾಲಘಟ್ಟದಲ್ಲಿದೆ. ದಯವಿಟ್ಟು ಎಲ್ಲೇ ಹಲ್ಲೆ ಆದರೂ ಕೂಡ ಅಂತಹ ದುಷ್ಕರ್ಮಿಗಳ ವಿರುದ್ಧ ಕಠಿಣ ಕ್ರಮಗಳನ್ನ ಕೈಗೊಂಡಿದ್ದೇ ಆದರೆ ಇಂತಹ ಘಟನೆಗಳು ಮರುಕಳಿಸೋದಿಲ್ಲ. ಇಂಥ ಘಟನೆಗಳು ಮರುಕಳಿಸದಂತೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅತ್ಯಂತ ಎಚ್ಚರಿಕೆ ವಹಿಸಬೇಕು. ಎಚ್ಚರಿಕೆ ಅಂತಂದ್ರೆ ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ಆಗೋದ್ರ ಜೊತೆಗೆ ಈ ನಿಟ್ಟಿನಲ್ಲಿ ಒಂದು ಸೂಕ್ತ ಕಾಯ್ದೆ ಕಾನೂನನ್ನ ಜಾರಿಗೊಳಿಸಿದ್ರೆ ಸಹಜವಾಗಿ ಪತ್ರಕರ್ತರು, ಪತ್ರಿಕೋದ್ಯಮ ಕೂಡ ಇನ್ನೂ ಬಲಿಷ್ಠವಾಗಿ ಬೆಳೀತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ఈ మధ్యకాలంలో జర్నలిస్టు మీద మితిమీరమైన దాడులు జరుగుతున్నాయి. ఈ నేపథ్యంలో అనేక రాష్ట్రాల్లో కర్ణాటక కావచ్చు, ఆంధ్రప్రదేశ్ కావచ్చు, తమిళనాడు కావచ్చు, ఢిల్లీలో కావచ్చు, అన్ని చోట్ల పత్రికా ఉద్యమం మీద దాడులు చేయడం జరుగుతుంది. అలాగే ఆంధ్రప్రదేశ్లో అనంతపురం జిల్లాలో ఈ ఈ మధ్య కాలంలో కర్నూలు, అనంతపురం జిల్లాలో ఆంధ్రజ్యోతి, ఈనాడు పత్రికల మీద దాడులు చేశారు. ఇది తీవ్రంగా ఖండిస్తున్నాము. ఇలాంటి చర్య ఇలాంటి చట్ట వ్యతిరేక కార్యకలాపాలు చేసిన ప్రతి ఒక్కరిని చట్టపరంగా చర్యలు తీసుకోవాలి. పత్రికా ఉద్యమాన్ని కాపాడుకోవాల్సిన బాధ్యత అందరి మీద ఉంది. కాబట్టి ఎవరైనా సరే ఇలాంటి చర్యలకు పాల్పడుకున్నట్లు తగు జాగ్రత్తలు తీసుకోవాల్సిన బాధ్యత ఎంతైనా ఉందని కోరుతున్నాం.
ಬಾ ಬಾ ಮುಂದೆ ಬಾ.
ಬರ್ರಿ ಬರ್ರಿ ಶ್ರೀನಿವಾಸ್ ಬರ್ರಿ, ನೀವೆಲ್ಲ ಬರ್ರಿ.
ಬಾ ಬನ್ರಿ. ರವಿ ಸರ್.
ನಮ್ಮ ಕ್ಯಾಮ್ರಾಮನ್ ಅಲ್ಲಿ ಹೋಗಿ ಮಾಡ್ಬೋದು. ಹೀಗಾಗಿ ಅವರು ತುಂಬಾ ಈಗೆಲ್ಲ ತುಂಬಾ ಫೇಮಸ್. ಈ ರೀತಿಯ ಹಲ್ಲೆ ಪ್ರಕರಣಗಳು ಆಂಧ್ರ ಪ್ರದೇಶ ಅಂತಲ್ಲ, ಮೇಲೆ ಫೋಟೋ ಜರ್ನಲಿಸ್ಟ್ಗಳ ಮೇಲೆ ನಿರಂತರವಾಗಿ ದಾಳಿ ಮಾಡ್ತಾ ಇದ್ದಾರೆ. ಹಾಗಾಗಿ ಪ್ರಧಾನಮಂತ್ರಿಗಳು ಇಂಥ ಬಗ್ಗೆ ಒಂದು ವಿಶೇಷವಾದ ಇಲ್ಲ ಅಂತಂದ್ರೆ ಸುಮ್ಮನೆ ಪತ್ರಿಕೋದ್ಯಮ ನಾಲ್ಕನೇ ಅಂಗ ಅಂತ ಹೇಳ್ತೀವಿ, ರಕ್ಷಣೆನೇ ಇಲ್ಲ ಇವತ್ತು. ಪತ್ರಕರ್ತನ ಅಗತ್ಯ ಇದೆ ಅಂತ ಹೇಳಿದ್ರೆ ಆಂಧ್ರ ಪ್ರದೇಶದಲ್ಲಿ ಪತ್ರಕರ್ತರಿಗೆ ಎಲ್ಲಿ ಅವ್ರಿಗೆ ರಕ್ಷಣೆ ಸಿಗಕ್ಕೆ ಸಾಧ್ಯ ಆಗ್ತದೆ? ಈ ಘಟನೆಯನ್ನ ನಾವು ballari ಜಿಲ್ಲೆಯ ಎಲ್ಲ ಪತ್ರಕರ್ತರು, ಪ್ರಧಾನಮಂತ್ರಿಗಳು ಇಂಥ ಹಲ್ಲೆಗಳ ಪ್ರಕರಣಗಳನ್ನು ಅವರು ಕೂಡ ಗಂಭೀರವಾಗಿ ತಗೋಬೇಕು. ಆಮೇಲೆ ಪತ್ರಕರ್ತರಿಗೆ, ಫೋಟೋ ಜರ್ನಲಿಸ್ಟ್ಗಳಿಗೆ, ವಿಡಿಯೋ ಜರ್ನಲಿಸ್ಟ್ಗಳಿಗೆ ಸೂಕ್ತವಾದ ಭದ್ರತೆಯನ್ನು ಕೊಡಬೇಕು. ಸಂಬಂಧಪಟ್ಟ ಒಂದು ವಿಶೇಷ ಕಾಯ್ದೆಯನ್ನು ಕೂಡ ರಚನೆ ಮಾಡಬೇಕಂತೇಳಿ ನಾವು ಸರ್ಕಾರವನ್ನ ಮತ್ತು ಪ್ರಧಾನಮಂತ್ರಿಗಳನ್ನು ಒತ್ತಾಯ ಮಾಡ್ತಾ ಇದ್ದೀವಿ.
ಅಣ್ಣ, ನೀವು ಕೈ ಬಿಡ್ರಿ ಸರ. ಹಾಂ, ಅಷ್ಟು ನಿಂತ್ಕೊಳ್ಳಿ.
ಬರ್ರಿ ಸರ್. ಹೇಳಿ ಸರ್.
ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ಉಪವಾಸ ಸತ್ಯಾಗ್ರಹ ನಡೆಸಲಾಯಿತು.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಕಾರ್ಮಿಕ ಸಂಘ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿಗಳು, ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಒಂದು ಒಂದು ಎರಡು ಸಾವಿರದ ಇಪ್ಪತ್ತರಿಂದ ಮೂವತ್ತೆಂಟು ತಿಂಗಳ ಹಿಂಬಾಕಿ ವೇತನ, ಮೂವತ್ತೆಂಟು ತಿಂಗಳ ಹಿಂಬಾಕಿ ವೇತನ, ಒಂದು ಒಂದು.
ಎರಡ್ ಸಾವಿರದ ಇಪ್ಪತ್ತ್ಮೂರರ ಮೂಲ ವೇತನದ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚಳ ಮಾಡಬೇಕು. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತರ ಜನವರಿಯಿಂದ ಬಾಕಿ ಇರುವ ವೇತನದ ಶೇಕಡ ಹದಿನೆಂಟರ ಹೆಚ್ಚಳದ ಹಣ ಪಾವತಿ ಮಾಡಬೇಕು. ಶಕ್ತಿ ಯೋಜನೆಯ ಸಂಪೂರ್ಣ ಅನುದಾನವನ್ನು ರಾಜ್ಯದ ನಾಲ್ಕು ಸಾರಿಗೆ ನಿಗಮಗಳಿಗೆ ಕೂಡಲೇ ಪಾವತಿಸಬೇಕು ಎಂಬಿತ್ಯಾದಿ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ಉಪವಾಸ ಸತ್ಯಾಗ್ರಹ ನಡೆಸಲಾಯಿತು. ಈ ವೇಳೆ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಮುಖಂಡರು ಹೇಳಿದ್ದಿಷ್ಟು.
ಇವತ್ತು ರಾಜ್ಯಾದ್ಯಂತ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಮಿಕ ಸಂಘಟನೆಗಳು ಸೇರಿ ಇವತ್ತು ರಾಜ್ಯಾದ್ಯಂತ ಉಪವಾಸ ಸತ್ಯಾಗ್ರಹ ಕಾರ್ಯಕ್ರಮವನ್ನು ಎಲ್ಲ ವಿಭಾಗ ಕಚೇರಿಗಳು ಮತ್ತು ಕೇಂದ್ರ ಕಚೇರಿಗಳ ಮುಂದೆ ಉಪವಾಸ ಸತ್ಯಾಗ್ರಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಏನಂದರೆ, ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತರ ಕೈಗಾರಿಕಾ ಒಪ್ಪಂದದ ಹಿಂಬಾಕಿ ಹಣ ಹರಿಯರ್ಸ್ ಮೂವತ್ತೆಂಟು ತಿಂಗಳ ಹರಿಯರ್ಸ್ ಕೊಡಬೇಕು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹೊಸ ವೇತನ ಪರಿಷ್ಕರಣೆ ಆಗಬೇಕಾಗಿದೆ. ಅದನ್ನು ಕೂಡಲೇ ಸರ್ಕಾರ ನಮ್ಮನ್ನು ಜಂಟಿ ಕ್ರಿಯಾ ಸಮಿತಿ ಮುಖಂಡರು ರಾಜ್ಯ ನಾಯಕರನ್ನ ಕರೆದು ಆ ಕೈಗಾರಿಕಾ ಒಪ್ಪಂದ ಜಾರಿ ಮಾಡಬೇಕು. ಆಮೇಲೆ ಶಕ್ತಿ ಯೋಜನೆ ಅಡಿಯಲ್ಲಿ ನಮಗೆ ಬರ್ತಕ್ಕಂಥ ಬಾಕಿ ಹಣ ನಲವತ್ತು ಪರ್ಸೆಂಟ್ ಇನ್ನೂ ಕೊಡ್ತಕ್ಕಂಥ ಹಣನ ನಮ್ಮ ಸಂಸ್ಥೆಗೆ ವಾಪಸ್ ಕೊಡಬೇಕು. ಆಮೇಲೆ ಈ ಉಚಿತ ಪಾಸು, ರಿಯಾಯಿತಿ ಪಾಸ್ ದರ ವಿದ್ಯಾಭ್ಯಾಸ ಮಕ್ಕಳಿಗೆ ಏನು ಕೊಡ್ತಾ ಇದ್ದೀವಿ, ಅದರದ್ದು ಹಣಕಾಸು ಕೂಡ ನಮಗೆ ಸಂಸ್ಥೆಗೆ ವಾಪಸ್ ಕೊಡಬೇಕು ಅಂತೇಳಿ ಆಗ್ರಹಿಸಿ ಇವತ್ತು ರಾಜ್ಯಾದ್ಯಂತ ಉಪವಾಸ ಸತ್ಯಾಗ್ರಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಇವತ್ತು ಬಳ್ಳಾರಿಯಲ್ಲಿ ಕೂಡ ಉಪವಾಸ ಸತ್ಯಾಗ್ರಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದನ್ನು ಯಶಸ್ವಿ ಮಾಡಲಿಕ್ಕೆ ಸಾಯಂಕಾಲ ಐದು ಗಂಟೆವರೆಗೆ ನಾವು ಉಪವಾಸ ಸತ್ಯಾಗ್ರಹವನ್ನು ಕಾರ್ಯಕ್ರಮ ಮುಂದುವರಿಸ್ತೀವಿ. ಇದು ಒಂದು ಶಾಂಪಲ್ ಇದ್ದಾಗೆ ಸರ್ಕಾರ ಗಮನ ಸೆಳೆಯಲಿಕ್ಕೆ ಒಂದು ದಿವಸ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಈಗಾಗಲೇ ನಾವು ಬೆಂಗಳೂರು ಚಲೋ ಕಾರ್ಯಕ್ರಮ ಮಾಡಿದ್ದೀವಿ, ಸರ್ಕಾರ ಗಮನ ಸೆಳೆದಿದ್ದೀವಿ. ಹಂತ ಹಂತವಾಗಿ ಕಾರ್ಯಕ್ರಮ ಮಾಡಬೇಕಾಗತ್ತೆ. ಒಂದೇ ಸಾರಿ ಸರ್ಕಾರನ ಇಕ್ಕಟ್ಟಿಗೆ ಸಿಲುಕಲಿಕ್ಕೆ ನಮಗೆ ಒಪ್ಪಿಗೆ ಇಲ್ಲ. ಹಂತ ಹಂತವಾಗಿ ಅವರ ಒಂದು ಪ್ರಯತ್ನ ಮಾಡ್ತೀವಿ. ಪ್ರಯತ್ನ ಮಾಡಿಲ್ಲ ಅಂದರೆ ಕೊನೆಯ ಅಸ್ತ್ರ ಇದ್ದೇ ಇದೆ, ಮುಷ್ಕರ ಮಾಡ್ತಕ್ಕಂಥದ್ದು. ಈ ಆ ಮುಷ್ಕರ ಮಾಡ್ತಕ್ಕಂಥ ವಾತಾವರಣ ಸರ್ಕಾರ ಕೂಡ ನಮ್ಮನ್ನು ಕರೆದು ಹಲವಾರು ಬಾರಿ ಮಾತಾಡಿ ನಮ್ಮ ಮನವೊಲಿಸಿದ್ದಾರೆ. ನಿಮ್ಮ ಬೇಡಿಕೆಗಳು ಈಡೇರಿಸ್ತೀನಿ ಅಂತೇಳಿ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಕಾರಣದಿಂದ ಇವತ್ತು ಗ ಸರ್ಕಾರದ ಗಮನ ಸೆಳೆಯಲು ಇವತ್ತೇನು ಸೆಷನ್ ನಡೀತಾ ಇದೆ, ಆ ಗಮನ ಸೆಳೀಲಿ ಸೆಳೀಲಿಕ್ಕೆ ಒಂದು ಉಪವಾಸ ಸತ್ಯಾಗ್ರಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ballari ವಿಭಾಗಕ್ಕೆ ಐದು ಡಿಪೋಗಳಿದ್ದಾವೆ. ಒಂದು ballari ಮೂರು ಡಿಪೋ, ಒಂದು kurugodu, ಒಂದು ಸಿರುಗುಪ್ಪ, ಒಂದು sandur. ಇಷ್ಟು ಡಿಪೋಗಳು ಸೇರಿ ಒಂದು ನಮ್ಮ ballari ವಿಭಾಗ. ಎಲ್ಲ ವಿಭಾಗಗಳಿಂದ, ವಿಭಾಗೀಯ ಕಾರ್ಯಾಗಾರಗಳಿಂದ, ವಿಭಾಗೀಯ ಕಚೇರಿಯಿಂದ ಎಲ್ಲ ನಮ್ಮ ಕಾರ್ಮಿಕರು, ಕಾರ್ಯಕರ್ತರು, ಪದಾಧಿಕಾರಿಗಳು, ಜಂಟಿ ಕ್ರಿಯಾ ಸಮಿತಿ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದ್ದಾರೆ. ಎಚ್ ಆದಿಮೂರ್ತಿ ಜಂಟಿ ಕ್ರಿಯಾ ಸಮಿತಿ ಪರವಾಗಿ ಆ, ನಮ್ಮ K S R T C staff and workers union ಅಧ್ಯಕ್ಷ.
ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯನ್ನ ತಿರಸ್ಕರಿಸುವಂತೆ ಸಾಮಾಜಿಕ ಹೋರಾಟಗಾರ ಎಸ್ಆರ್ ಹಿರೇಮಠ್ ಅವರು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು. Ballari ನಗರದಲ್ಲಿಂದು ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಂದ್ರದ ಬಿಜೆಪಿ ಸರ್ಕಾರವು ಸರ್ವಾಧಿಕಾರಿ ಧೋರಣೆ ಪ್ರದರ್ಶಿಸುತ್ತಿದ್ದು, ಮುಂದಿನ ದಿನಗಳಲ್ಲಿ ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ತಕ್ಕ ಪಾಠ ಕಲಿಸಬೇಕಾಗಿದೆ. ಬಿಜೆಪಿ ಸರ್ಕಾರವನ್ನ ತಿರಸ್ಕರಿಸಲು ಮತದಾರರಿಗೆ ಸಿಕ್ಕ ಉತ್ತಮ ಅವಕಾಶ ಇದಾಗಿದೆ. ಕರ್ನಾಟಕದಲ್ಲಿನ ವಿವಿಧ ಕ್ಷೇತ್ರಗಳಲ್ಲಿ ಬಿಜೆಪಿ ಸಂಸದರಿಗೆ ಸೋಲುಣಿಸಬೇಕು ಎಂದು ತಿಳಿಸಿದರು.
ಸುಪ್ರೀಂ ಕೋರ್ಟ್ ತನ್ನ ಸಮಗ್ರ ಸ್ವಾತಂತ್ರ್ಯವನ್ನು ಬದಿಗಿಟ್ಟು ನಮ್ಮ ಕಾರ್ಯಾಂಗದ ಬೇಡಿಕೆ ಹಾಗೆ ಮಾಡಿದ ನಿದರ್ಶನಗಳು ಎರಡು ಸಮಯದಲ್ಲಿದೆ. ಒಂದು ಡಿಕ್ಲೇರ್ಡ್ ಎಮರ್ಜೆನ್ಸಿ ಇಂದಿರಾ ಗಾಂಧಿಯವರದು ಹತ್ತೊಂಬತ್ತು ನೂರ ಎಪ್ಪತ್ತೈದರಿಂದ ಎಪ್ಪತ್ತೇಳರೊಳಗೆ, ಈಗ ಎರಡು ಸಾವಿರದ ಹದಿನಾಲ್ಕರಿಂದ ಇವತ್ತಿನವರೆಗೆ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಇದೆ ಈ ಸಮಯದೊಳಗೆ. ಅದರಿಂದ ಹೊರಗೆ ಬಂದು ಸಮಗ್ರವಾಗಿ ಇಂಡಿಪೆಂಡೆಂಟ್ ಆಗಿ ಚಂಡೀಗಢ ಮೇಯರಲ್ ಎಲೆಕ್ಷನ್ ಒಳಗೆ ಏನು ಅಕ್ರಮಗಳಾದವು, ಯಾವುದು ಸೆಕ್ಯೂರಿಟಿ ಕ್ಯಾಮ್ರಾದಿಂದ ಸ್ಪಷ್ಟವಾಗಿ ಕಂಡು ಬರ್ತಾ ಇತ್ತು, ಅದನ್ನು ಸುಪ್ರೀಂ ಕೋರ್ಟ್ ತುಂಬ ದಕ್ಷತೆಯಿಂದ ಜವಾಬ್ದಾರಿತನದಿಂದ ಇದು ಪ್ರಜಾಪ್ರಭುತ್ವದ ಕೊಲೆ ಮತ್ತು ಇದೊಂದು ವಿಪರ್ಯಾಸ, ಇದನ್ನು ಸರಿಪಡಿಸುವಂಥ ಅಧಿಕಾರ ನಮಗೆ ಸಮಗ್ರವಾಗಿ ಸಂವಿಧಾನ ಕೊಟ್ಟಿದೆ. ಅದಕ್ಕೆ ಅವರೆಲ್ಲರನ್ನ ಕರೆಸಿ ಅದನ್ನು ಸರಿ ಮಾಡಿ ಯಾರು ನಿಜವಾದ ಬಹುಮತ ಇತ್ತು ಅವ್ರನ್ನ ಮೇಯರ್ ಅಂತ ಮಾಡೋದು ಅಷ್ಟೇ ಅಲ್ಲ, ಯಾವ ರಿಟರ್ನಿಂಗ್ ಆಫೀಸರು ಬಿ ಜೆ ಪಿಯ ಕೌನ್ಸಿಲರು ಮಸೀ ಅಂತ ಏನಿದ್ದ ಅವರು ಮಾಡಿದ ಅಕ್ರಮ ಮತ್ತು ಬೇಜವಾಬ್ದಾರಿತನ ಡೆರ್ಲಿಕ್ಷನ್ ಆಫ್ ಡ್ಯೂಟಿ ಸಲುವಾಗಿ ಅವ್ರನ್ನ ಕಂಟೆಂಪ್ಟ್ ಆಫ್ ಕೋರ್ಟ್ ಮಾಡಿ ಏನು ತಗೊಳ್ತಾ ಇದೆ, ಇದು ತುಂಬ ಸ್ವಾಗತಾರ್ಹ ಇದೆ. ಇದೇ ಪ್ರಕಾರ ಇಲೆಕ್ಟ್ರಲ್ ಬಾಂಡನ್ನು ಮಾಡಿ late finance minister Arun Jaitley ಮತ್ತು ನಮ್ಮ ಪ್ರಧಾನಮಂತ್ರಿಗಳು ಕೂಡಿಕೊಂಡು ದೊಡ್ಡ ಹಗರಣ ಏನಿಬ್ಬರು ಕೂಡ್ಕೊಂಡು ಮಾಡಿದ್ರು, ಅಲ್ಲಿ ಕೂಡ ನಿರ್ದಾಕ್ಷಿಣ್ಯವಾಗಿ ಸಿಂಹಪಾಲು ಇವತ್ತಿನ ಅಧಿಕಾರೂಢ ಪಕ್ಷಗಳಿಗೆ ಬಿ ಜೆ ಪಿ ಸೆಂಟ್ರದೊಳಗೆ, ತೃಣಮೂಲ ವೆಸ್ಟ್ ಬೆಂಗಾಲ್ ಒಳಗೆ ಅದನ್ನೇನು ಕೊಟ್ಟಿದೆ, ಇದು ಒಂದು ಅಕ್ರಮವಾದ, ಇದು ನಮ್ಮ ಸಂವಿಧಾನದ, ನಮ್ಮ ಸಾರ್ವಜನಿಕ ಸಾರ್ವಭೌಮರು ಅಂದರೆ ವೋಟರ್ಸ್ ರೈಟ್ಸ್ಗೆ ವಿರೋಧವಾಗಿದೆ, ಅನ್ಕಾನ್ಸ್ಟಿಟ್ಯೂಷನಲ್ ಇದೆ ಅಂತ ಏನು ಮಾಡಿದ್ದಾರೆ. ಇವು ಐತಿಹಾಸಿಕ ತೀರ್ಪುಗಳು, ಇದನ್ನು ನಾವು ಸ್ವಾಗತ ಮಾಡ್ತಾ ಇದ್ದೇವೆ. ಇನ್ನೊಂದಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಫಾರೆಸ್ಟ್ ಕಾನ್ಸರ್ವೇಷನ್ ಆ್ಯಕ್ಟವನ್ನು ಬದಿಗಿಟ್ಟು ಎಷ್ಟೋ ಮಿಲಿಯನ್ ಹೆಕ್ಟೇರ್ಸನ್ನು ಅರಣ್ಯ ಭೂಮಿಯನ್ನು ಒಂದು ನಮೂನೆ ಯಾವುದೇ ರಕ್ಷಣೆ ಇರಲಾರ್ದೆ ಮಾಡುವಂತಹ ಬೇಜವಾಬ್ದಾರಿ ಕೆಲಸ ಇವತ್ತಿನ ಕೇಂದ್ರ ಸರ್ಕಾರ ಅದರ ಅಮೆಂಡ್ಮೆಂಟ್ಸ್ ಏನು ಮಾಡಿತ್ತು ಅದನ್ನು ಕೂಡ ಮೊನ್ನೆ ಬದಿಗೆ ಸರಿಸಿ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಗೋದವರ್ಮನ್ ತಿರುಮಲ್ಕಪಾಡ ಕೇಸ್ದೊಳಗೇನೊಂದು ಸಮಗ್ರವಾದ ಕೇಸಿದೆ, ಯಾವುದ್ರೊಳಗೆ ನಾವು ಬಸ್ತರದೊಳಗೆ ನಾನು ಯಶಸ್ವಿಯಾಗಿ ಹೋರಾಟ ಮಾಡಿದ್ದೆವು, ಅದನ್ನು ಎತ್ತಿ ಹಿಡಿದು ಡಿಕ್ಷನರಿ ಡೆಫಿನೇಷನ್ ಮಾಡಬೇಕು. ಎಲ್ಲ ಫಾರೆಸ್ಟ್ ಲ್ಯಾಂಡ್ಸು ಡಿಕ್ಷನರಿ ಡೆಫಿನೇಷನ್ ಪ್ರಕಾರ ಅದನ್ನು ರಕ್ಷಣೆ ಮಾಡಬೇಕಂತ ಏನು ಮಾಡಿದ್ದಾರೆ, ದೊಡ್ಡ ಐತಿಹಾಸಿಕ ತೀರ್ಪಿದೆ. ಮತ್ತು ಈ ಸರ್ಕಾರ ಮಾಡಬಾರದ ಮಹಾಪರಾಧಗಳನ್ನು ಒಬ್ಬ ಜವಾಬ್ದಾರಿ ಸರ್ಕಾರ ಏನು ಮಾಡಬಾರ್ದು ಮಾಡಿದೆ, ಅದಕ್ಕೊಂದು ತಕ್ಕ ಶಿಕ್ಷೆ ಆಗಿದೆ. ಮತ್ತು ಇಂಥ ಸರ್ಕಾರವನ್ನು ನಾವು ನೀವೆಲ್ಲರೂ ತಿಳಿದುಕೊಂಡು ಸಾರ್ವಭೌಮರು ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾರ್ವಜನಿಕ ಚುನಾವಣೆಯಲ್ಲಿ ಎಪ್ಪತ್ತೇಳು ಮಾರ್ಚ್ದೊಳಗೆ ಹಂಗೆ ಇಂದಿರಾ ಗಾಂಧಿ, ಸಂಜಯ್ ಗಾಂಧಿ ಕಾಂಗ್ರೆಸ್ ಪಕ್ಷವನ್ನು ಸೋಲಿಸಿದೆವು, ಹಂಗೆ ಮಾಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಇದೆ. ಅಂದರೆ ಮಾತ್ರ ಸಂವಿಧಾನ ಉಳಿತದೆ, ಪ್ರಜಾಪ್ರಭುತ್ವ ಉಳಿತದೆ, ಮುಂದಿನ ಪೀಳಿಗೆಗಳು ನಮ್ಮ ಜವಾಬ್ದಾರಿಗೆ ಉತ್ತರ ಕೊಡಲಿಕ್ಕಾಗ್ತದೆ.
ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನನ್ನ ಮಗಳಾದ ಚೈತನ್ಯ ತುಕಾರಾಂ ಅವರಿಗೆ ಟಿಕೆಟ್ ನೀಡುವಂತೆ ಹೈಕಮಾಂಡ್ಗೆ ಮನವಿ ಮಾಡಿಕೊಳ್ಳಲಾಗಿದೆ ಎಂದು sandur ಕ್ಷೇತ್ರದ ಶಾಸಕ ಇ ತುಕಾರಾಂ ತಿಳಿಸಿದರು. Ballari ಯಲ್ಲಿಂದು ಮಾಧ್ಯಮದವರೊಂದಿಗೆ ಮಾತನಾಡಿದ sandur ಕ್ಷೇತ್ರದ ಶಾಸಕ ಇ ತುಕಾರಾಂ, ಲೋಕಸಭಾ ಚುನಾವಣೆಯಲ್ಲಿ ನನ್ನನ್ನೇ ಸ್ಪರ್ಧೆ ಮಾಡುವಂತೆ ಹೈಕಮಾಂಡ್ ಸೂಚಿಸಿತ್ತು. ಆದರೆ sandur ಕ್ಷೇತ್ರವನ್ನ ಇನ್ನಷ್ಟು ಅಭಿವೃದ್ಧಿ ಮಾಡಬೇಕಾಗಿದೆ ಎಂಬ ದೃಷ್ಟಿಯಿಂದ ನನ್ನ ಬದಲಾಗಿ ನನ್ನ ಮಗಳಾದ ಸೌಪರ್ಣಿಕಾ ಆಲಿಯಾಸ್ ಚೈತನ್ಯ ಅವರಿಗೆ ಟಿಕೆಟ್ ನೀಡಿದರೆ ಉತ್ತಮ ಸಂಸದೀಯ ಪಟುವಾಗಿ ರಾಜ್ಯವನ್ನ ಪ್ರತಿನಿಧಿಸುತ್ತಾಳೆ. ಈ ನಿಟ್ಟಿನಲ್ಲಿ ಟಿಕೆಟ್ ಸೌಪರ್ಣಿಕಾ ಆಲಿಯಾಸ್ ಚೈತನ್ಯಗೆ ನೀಡಬೇಕು ಎಂದು ಮನವಿ ಮಾಡಿಕೊಳ್ಳಲಾಗಿದೆ.
ಹೈಕಮಾಂಡಲ್ಲಿ ಎಲ್ಲ ಸರ್ವೆ ಮಾಡಿದ್ದಾರೆ. ಸರ್ವೆ ಮಾಡಿದಾಗ ತುಕಾರಾಮ್ ನೀನೇ ಕಂಟೆಸ್ಟ್ ಮಾಡು ಅಂತೇಳಿದರು. ನಾವು ಜನರ ಭಾವನೆ ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಜನರ ಭಾವನೆಯಲ್ಲಿ ಅಧಿಕಾರದ ಹಿಂದೆ ಹೋದ ನೋಡಿ ತುಕಾರಾಮ್ ಅನ್ಬಾರ್ದು ಅನ್ಬಾರ್ದು. ಮೊದಲು ಕೂಡ ಎರಡು ಸಾವಿರದ ನನಗೆ ಹದಿನಾಲ್ಕರಲ್ಲಿ ಕೂಡ ಬಂದಿತ್ತು ಎಂ ಪಿ ಕಂಟೆಸ್ಟ್ ಮಾಡಿರಿ ಅಂತಂತೇಳಿ. ಇಲ್ಲ, Sandurನಲ್ಲಿ ತುಂಬ ಡೆವಲಪ್ಮೆಂಟ್ಸ್ ಆಗಬೇಕಾಗಿದೆ, ಅಲ್ಲಿ ಜನ ನನ್ನ ಮೇಲೆ ವಿಶ್ವಾಸ ಇಟ್ಟು ಎರಡನೇ ಬಾರಿ ಆಯ್ಕೆ ಮಾಡಿದ್ದಾರೆ, ಹಿಂಗಾಗಿ ನನ್ನ ಜವಾಬ್ದಾರಿ ನಾನು ಮುಗಿಸ್ತೀನಿ ಅಂತಂತೇಳಿ ಅವತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ಎನ್ ಎನ್ ತಪ್ಸಾರಿಗೆ ಟಿಕೆಟ್ ಜೊತೆಗೆ ನಂದು ಕೂಡ ಇತ್ತು. ಈ ಸರಿ ಕೂಡ ಹೈಕಮಾಂಡು ನಿನ್ನ ಹೆಸರು ಚೆನ್ನಾಗಿದೆ, ಎಲ್ಲ ಕಂಟೆಸ್ಟ್ ಮಾಡು ಅಂತ ಹೇಳಿದ್ರು. ನಾನು ಅಂದೆ ಮತ್ತೆ ಬೈ ಎಲೆಕ್ಷನ್ನು ಸುಮ್ಮನೆ ಮಾಡಬೇಕು, ಎರಡೆರಡು ಸರಿ ಚುನಾವಣೆ. ಹೀಗಾಗಿ ನನ್ನ ಮಗಳು, ಎರಡನೇ ಮಗಳು ಚೆನ್ನಾಗಿ ಓದ್ಕೊಂಡಿದ್ದಾಳೆ, L L B L L M ಆಗಿದೆ, P G diploma corporate law national law ಕಾಲೇಜ್ನಾಗೆ ಇವಾಗ ಮುಗಿಸಿದ್ದಾಳೆ, ಅಡ್ವೊಕೇಟಾಗಿ ಕೆಲಸ ಮಾಡ್ತಾಯಿದ್ದಾಳೆ. ಕೊಟ್ಟರೆ ಯಂಗ್ಸ್ಟರ್ಸ್ಗೂ ಕೊಟ್ಟಂಗೆ ಆಗುತ್ತೆ, ಒಂದು ಮಗು ದೇಶದ ಒಂದು ಸಂಸದೀಯ ಪಟು ಆಗಲಿಕ್ಕೆ ಅನುಕೂಲ ಆಗುತ್ತೆ, ಒಂದು ಸಂದೇಶ ಕೂಡ ಕೊಟ್ಟಂಗೆ ಆಗುತ್ತೆ, ಅವಕಾಶ ಮಾಡಿಕೊಡಿ ಅಂತೇಳಿ ಹೈಕಮಾಂಡ್ ಗುಂಡೆ ನಾನು ಅಪೀಲ್ ಮಾಡ್ಕೊಂಡಿದ್ದೀವಿ.
ಅಲ್ಲ ಸರ್, ಈಗ ಒಂದು ಕಡೆ ಆ, ಏಕೈಕಿ ಮ- ಮಗಳಿಗೆ ಟಿಕೆಟ್ ಕೇಳೋದ್ರಿಂದ ಹಿರಿಯ ಆ, ನಾಯಕರು ಕೂಡ ಇರುವಂತ ಅವ್ರಿಗೆ ಏನಾದ್ರು ಅಸಮಾಧಾನಗಳು ಆ ತರದ್ದು?
ಮನೆ ಅಂದಮೇಲೆ ಹಿರಿಯರು ಕಿರಿಯರು ಎಲ್ಲ ಜೊತೆ ಕೆಲಸ ಮಾಡಿದಾಗಲ್ಲ ನಾವು ಮನೆ ಸಮೃದ್ಧಿಯಾಗಿ ಕಾಣೋದು.
ಹ್ಮ್.
ಸಮೃದ್ಧಿಯಾಗಿ ಕಾಣೋದು. ಹಿಂಗಾಗಿ ಎಲ್ಲರೂ ಹಿರಿಯರು, ಈಗ ನಾವು ತಂದೆ ತಾಯಿ ಇರ್ತೀವಿ, ಮಕ್ಳು ಇರ್ತೀವಿ, ಎಲ್ಲರೂ ಕೂಡಿ ಕೆಲಸ ಮಾಡಿದಾಗೆ ಆ ಒಂದು ಮನೆ ಚೆನ್ನಾಗಿ ಕಾಣ್ತದೆ. ಹಂಗೆ ಕಾಂಗ್ರೆಸ್ ಅನ್ನೋ ಒಂದು ಮನೆ ಇವತ್ತು ಹಿರಿಯರು ಜೊತೆಗೆ ಈ ಕಿರಿಯರು ಎಲ್ಲರೂ ಸೇರಿ ಮಾಡಿದಾಗ ಪಕ್ಷಕ್ಕೆ ಒಂದು ಒಳ್ಳೆಯ ಸಂದೇಶ ಹೋಗುತ್ತೆ, ದೇಶಕ್ಕೂ ಕೂಡ ಒಂದು ಒಳ್ಳೆ ಆಡಳಿತ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ.
ಸರ್, ನಿಮ್ಮ ಮಗಳಿಗೆ ಯಾಕೆ ಟಿಕೆಟ್ ಕೊಡ್ಬೇಕು ಸರ್? ಏನು, ಯಾವ ಉದ್ದೇಶಕ್ಕೆ ಕೊಡ್ಬೇಕು?
ಅಲ್ಲ, ಈಗ ನೋಡಿ, ನಾನು ನಾಲ್ಕು ಬಾರಿ ಶಾಸಕನಾಗಿ ನಾನು ಸೇವೆ ಸಲ್ಲಿಸಿದ್ದೀನಿ, ಸಮಾಜ ಸೇವೆಯಲ್ಲಿ ನಾನು ಕೂಡ ಇದ್ದೀನಿ. ನಾನು ರಾಜಕಾರಣ ಕಲ್ತು ಬಂದಿರಲಿಲ್ಲ. ಹಿಂಗಾಗಿ ನಮ್ಮ ಮಗಳು ಇವತ್ತು ನಾಲ್ಕು ಬಾರಿ ಹದಿನಾರು ವರ್ಷಗಳ ಕಾಲ ನನ್ನಿಂದ ಇದ್ಕೊಂಡು ಸಮಾಜ ಸೇವೆ ಹೇಗೆ ಮಾಡಬೇಕು, ಯಾವ ಥರ ಜನರನ್ನ ಹಚ್ಕೋಬೇಕು, ಯಾವ ಥರ ಸಂಸದೀಯ ವ್ಯವಸ್ಥೆ ಇರ್ತದೆ ಅಂತೇಳಿ ಓದಿದ್ದಾಳೆ, ತಿಳ್ಕೊಂಡಿದ್ದಾಳೆ.
ಹ್ಮ್ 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 ಹ್ಮ್
ಹಿಂಗಾಗಿ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ, ಮಗಳಿಗೆ ಟಿಕೆಟ್ ಕೊಡಿ ಅಂತಂತೇಳಿ.
ಈಗ ಹೆಂಗೆ, ಏನು ರೆಸ್ಪಾನ್ಸ್ ಹೆಂಗಿದೆ ಸರ್?
ರೆಸ್ಪಾನ್ಸ್ ನೀವು ಹೇಳ್ಬೇಕು, ಮೀಡಿಯಾದವರು. ನಾವು ಹೆಂಗೆ ಹೇಳೋಕ್ಕಾಗುತ್ತೆ? ನಿಮಗೆಲ್ಲ ಸರ್ವೆ ರಿಪೋರ್ಟ್ ಇರುತ್ತೆ.
ಅಲ್ಲ ಸರ್, ನಿಮ್ಮ ನಿಮ್ಮ ಹೈಕಮಾಂಡ್ ಹೈಕಮಾಂಡ್ ಏನಾದರೂ ಒಲವು ತೋರಿಸಿದ್ಯಾ?
ಖಂಡಿತವಾಗ್ಲೂ ಜನ ನಮ್ಮ ಮೇಲೆ, ಅಂದರೆ ಕಾಂಗ್ರೆಸ್ ಮೇಲೆ ವಿಶ್ವಾಸ ಇದೆ. ನಾವೆಲ್ಲ ಒಂದು ಐದು ಗ್ಯಾರಂಟಿ ಕೊಟ್ಟಿದ್ದೇವೆ. ಸ್ವಾತಂತ್ರ್ಯ ನಂತರದ ದಿನಗಳಲ್ಲಿ ಈ ಕಡೆ ನಾವೇನು ಆಡಳಿತ ಮಾಡಿದ್ವಿ ದೇಶದಲ್ಲಿ, ರಾಜ್ಯದಲ್ಲಿ ನುಡಿದಂತೆ ನಡ್ಕೊಂಡಿದ್ದೇವೆ. ಇವತ್ತು ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದಾರೆ ಆಗಿದ್ದಾರೆ ಜೊತೆಗೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಹೇಬರು ಆಗಿದ್ದಾರೆ. ಹಿಂಗಾಗಿ ಸಂಸದೀಯ ನಮ್ಮದು ಕಂಪ್ಲೀಟಾಗಿ ಸಂಪುಟ ಸಚಿವರೆಲ್ಲರೂ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಹಿಂಗಾಗಿ ಒಳ್ಳೆ ರೆಸ್ಪಾನ್ಸ್ ಇದೆ ಕರ್ನಾಟಕದಲ್ಲಿ. ಖಂಡಿತ ನಮ್ಮ ballari ಜಿಲ್ಲೆಯಿಂದ ಇವತ್ತೇನು ಎರಡು ಸಾವಿರದ ನಾಲ್ಕರಿಂದ ಲೋಕಸಭೆಗೆ ಯಾರು ಆಯ್ಕೆ ಆಗಿಲ್ಲ, ಇಪ್ಪತ್ನಾಲ್ಕರಲ್ಲಿ ಖಂಡಿತವಾಗ್ಲೂ ಆಯ್ಕೆ ಆಗ್ತೀವಿ ನಾವು.
ಒಂದ್ ಕಡೆ ಈಗ ಡಿ ಕೆ ಶಿವಕುಮಾರ್ ಅವರು ಕೂಡ ನೀವೇ ನಿಲ್ಬೇಕನ್ನೋದು ಒಂದು ಚರ್ಚೆ ನಡೆದಿದೆ, ನೀವೇ ನಿಲ್ಬೇಕಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಈಗ ನೀವು ಪುತ್ರಿ ಕೇಳ್ತಾ ಇದ್ರಿ ಸರ್, ಈ ನಿಟ್ಟಿನೊಳಗಡೆ ನಿಮ್ಮ ಒಲವು ಯಾವ ತರ ಇದೆ ಸರ್? ಒಂದ್ ವೇಳೆ ನಿಮ್ಗೆ ಟಿಕೆಟ್ ಕೊಟ್ರೆ ನೀವೇ ಸ್ಪರ್ಧೆ ಮಾಡ್ತೀರಾ ಹೆಂಗೆ ಸರ್?
ಈಗ ನಾನು ಹೇಳೋದು ಇಷ್ಟೇ, ಈಗ ಯಾರೇ ಆಗಲಿ ಜನರ ಭಾವನೆ ಹೆಂಗಿರ್ತದಪ್ಪ ಅಂತಂತಂದರೆ, ನನಗೊಂದು ಈಗ ಜನ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದಾರೆ.
ಹ್ಮ್
ಮತ್ತೆ ನಾನು ಈಗ ಎಂ ಪಿ ಕಂಟೆಸ್ಟ್ ಮಾಡಿದ್ನಪ್ಪ ಅಂದರೆ, ನೋಡಪ್ಪ ಅಧಿಕಾರದ ಹಿಂದೆ ಹೋದ, ಮತ್ತೆ ಬಯ ಚುನಾವಣೆ ತೊಗೊಂಬಂದು ನಮ್ಮ ಮೇಲೆ ಏರ್ದ, ಇಂಥವ್ರ ಭಾವನೆಗಳು ಬರ್ತವೆ. ಅವಕಾಶ ಇದೆಯಲ್ಲ.
ಹ್ಮ್
ಈಗ ನನಗೀಗ ಆಲ್ರೆ ಐವತ್ತಾರು ವರ್ಷ ಈಗ ಆಲ್ರೆಡಿ.
ಹ್ಮ್
ಈಗ ನಾವು ಕೂಡ ಒಂದು ಗಿಡ ನೆಟ್ಟು ಮತ್ತೆ ನೆರಳು ಹಣ್ಣು ಕೊಡಂಗೆ ಮಾಡಬೇಕಲ್ಲ, ನಮ್ಮ ಧರ್ಮ ಕೂಡ ಅಲ್ಲ ಅದು.
ಹ್ಮ್.
ಇದರಿಂದ ಈ ನಿಟ್ಟಿನಲ್ಲಿ ನಾನು ತೀರ್ಮಾನ ಮಾಡಿಬಿಟ್ಟು ಹೈಕಮಾಂಡಿಗೆ ನಾನು ಹೇಳಿದ್ದೀನಿ.
ಸರ್ ಸರ್ ಈಗ ನಿಮಗೆ ಸಿದ್ದರಾಮಯ್ಯ ಸಂತೋಷ್ ಲಾಡ್ ನಿಮ್ಮ ಬೆಳಗಾವಿ ಬಂದಿರೋದು ಈಗ ನಿಮಗೆ ಆಗುತ್ತೆ ಅಂತ ಆ- ಆ ಕಡೆಯಿಂದ ಈಗ ನಾಗೇಂದ್ರ
ಅಲ್ಲ, ಈಗ ನಾಗೇಂದ್ರ ಅವರು ಅಣ್ಣವರು ವೆಂಕಟೇಶ್ ಪ್ರಸಾದ್ ಅವರಿದ್ದಾರೆ, ಮತ್ತು ನಮ್ಮ ಮಾಜಿ ಸಂಸದರಾಗಿರ್ತಕ್ಕಂಥ ಉಗ್ರಪ್ಪ ಸಾಹೇಬರು ಇದ್ದಾರೆ, ಜೊತೆಗೆ ಹೊಸಪೇಟೆನಲ್ಲಿ ನಾಗರಾಜು, ಎಲ್ಲರೂ ಕೂಡ ಇವತ್ತು ಕಂಟೆಸ್ಟ್ ಮಾಡ್ತೀವಿ ಅಂತೇಳಿ ಎಲ್ಲ ಹಾಕಿದ್ದಾರೆ.
ಅದೇ ಸರ್.
ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ. ಕಾಂಗ್ರೆಸ್ ಸರ್ಕಾರ ಈ ಸರಿ ಬ್ಲೆಸ್ಸಿಂಗ್ಸ್ ಇದೆ ನಮಗೆಲ್ಲ. ಅದು ಕೆಲಸ ಅದು
ಅಲ್ಲ sir, Congress blessing okay, candidate blessing ಬೇಕು, ಅದು ಇಂಪಾರ್ಟೆಂಟ್. ಪಾರ್ಟಿ ಯಾರಿಗೆ ಬ್ಲೆಸ್ಸಿಂಗ್ ಮಾಡ್ತಾರೆ ಸರ್?
ಅಲ್ಲ, ಖಂಡಿತ ನಾನು ಹೇಳಿದ್ನಲ್ಲ, ಈಗ ಹೈಕಮಾಂಡ್ ನಮ್ಮದೆಲ್ಲ ಹಿರಿಯರು ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಕೊಂಡು ನಾವು ಒಗ್ಗಟ್ಟಾಗಿ ಕೆಲಸ ಮಾಡ್ತೇವೆ.
ಪೊಲೀಸರಿಂದ ಆಗುತ್ತಿರುವ ದೌರ್ಜನ್ಯ ಖಂಡಿಸಿದ ಪೊಲೀಸರಿಂದ ವಕೀಲರ ರಕ್ಷಣೆಗೆ ಕಾನೂನು ತರಬೇಕು ಎಂದು ಆಗ್ರಹಿಸಿ vijayanagara ವಕೀಲರ ಸಂಘದಿಂದ ಪ್ರತಿಭಟನೆ ನಡೆಸಲಾಯಿತು.
ರಾಮನಗರದಲ್ಲಿ ಪೊಲೀಸರು ವಕೀಲರ ನಡುವೆ ನಡೆದ ಸಂಘರ್ಷವನ್ನ ಖಂಡಿಸಿ vijayanagara ಜಿಲ್ಲೆಯ ಹೊಸಪೇಟೆಯ ವಕೀಲರು ಪ್ರತಿಭಟನೆ ನಡೆಸಿದ್ದು, ಕೋರ್ಟ್ ಆವರಣದಿಂದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ವೃತ್ತದವರೆಗೆ ಮೆರವಣಿಗೆ ನಡೆಸಿ ತಹಶೀಲ್ದಾರ್ ಕಚೇರಿಯ ಎದುರು ಧರಣಿ ನಡೆಸಿದ ವಕೀಲರು ಹೊಸಪೇಟೆ ತಹಶೀಲ್ದಾರ್ ಶ್ರುತಿ ಪಾಟೀಲ್ ಮೂಲಕ ಸಿಎಂ ಸಿದ್ದರಾಮಯ್ಯಗೆ ಮನವಿ ಪತ್ರವನ್ನ ಸಲ್ಲಿಸಿದರು.
ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು, ತಹಸೀಲ್ದಾರ್ ಹೊಸಪೇಟೆ ಇವರ ಮುಖಾಂತರ. ವಿಷಯ: ವಕೀಲರ ವಿರುದ್ಧ ರಾಮನಗರ ಪೊಲೀಸರು ಸಲ್ಲಿಸಿದ ಸುಳ್ಳು ಕೇಸು ಹಿಂಪಡೆಯಲು ಮತ್ತು ಪಿಎಸ್ಐ ಅವರ ವಿರುದ್ಧ ಕ್ರಮ ಜರುಗಿಸಲು ಕೋರಿ. ರಾಮ ರಾಮನಗರದ ಐಜೂರು ಪೊಲೀಸ್ ಠಾಣೆಯಲ್ಲಿ ದಿನಾಂಕ ಏಳು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಕೀಲರ ಮೇಲೆ ಸಕಾರಣವಿಲ್ಲದೆ ಐವತ್ತು ಜನ ರಾಮನಗರ ವಕೀಲರ ಮೇಲೆ ಸುಳ್ಳು ಕೇಸು ದಾಖಲಿಸಿದ.
ಬೆಳೆ ವಿಮೆ ನೀಡುವಲ್ಲಿ ಸರ್ಕಾರ ಮಲತಾಯಿ ಧೋರಣೆ ತೋರುತ್ತಿದೆ ಎಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಪ್ರತಿಭಟನೆ ನಡೆಸಲಾಯಿತು. ಮೊಳಕಾಲ್ಮೂರು ಹಾಗೂ ಚಳ್ಳಕೆರೆ ತಾಲೂಕಿನಲ್ಲಿ ಬೆಳೆ ವಿಮೆ ವಿತರಿಸುವಲ್ಲಿ ಭಾರೀ ತಾರತಮ್ಯವಾಗಿದ್ದು, ಸರ್ಕಾರ ಮತ್ತು ವಿಮಾ ಕಂಪನಿಗಳು ರೈತರಿಗೆ ಮೋಸ ಮಾಡಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರು ಬೇಡರೆಡ್ಡಿ ಹಳ್ಳಿ ಬಸವರೆಡ್ಡಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರವು ಬೆಳೆ ಸಮೀಕ್ಷೆ ಮಾಡುವಾಗ ವಿಮಾ ಕಂಪನಿಗಳೊಂದಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಶಾಮೀಲಾಗಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದ್ದು, ಜಿಲ್ಲಾಧಿಕಾರಿಗಳು ತಾಲೂಕುಗಳಲ್ಲಿ ಸಾಮೂಹಿಕವಾಗಿ ಬೆಳೆ ನಷ್ಟವಾಗಿದ್ದು ಬೆಳೆ ವಿಮೆಯನ್ನ ಸಾಮೂಹಿಕವಾಗಿ ವಿತರಿಸಬೇಕು ಎಂದು ಒತ್ತಾಯಿಸಿದರು.
ಯಾಕಂದ್ರೆ ಕಾಯಿಲೆನೋ ಇಲ್ಲ ಏನೋ ಒಂದು ಕಾರಣದಿಂದ. ಆದ್ರೆ ಇಲ್ಲಿ ಇನ್ನೂರ ಇಪ್ಪತ್ನಾಲ್ಕಕ್ಕೆ ತೊಂಬತ್ತು ಪರ್ಸೆಂಟ್ ಭಾಗ ಇವರು ಗೈರೇ ಹಾಜರಾಗ್ತಾರೆ. ಇವರು ಸ್ವತಃ ಹಿತಾಸಕ್ತಿಗೆ ಬಳಸ್ತಾರೆ ಅಂದ್ರೆ ಇಂತಹ ವಿಧಾನಸಭೆ ಬೇಕಾ ನಮಗೆ ಅನ್ನೋಂಥ ಮಾತನ್ನ ನಮ್ಮ ಮಾನ್ಯ ರಾಜ್ಯಪಾಲರು ಇದನ್ನ ಮನಗಂಡು ವಿಸರ್ಜನೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಿದ್ವಿ. ಈಗ ಚಂದಿ ಛತ್ತೀಸ್ಗಢದಲ್ಲಿ ಮೊನ್ನೆ ಚುನಾವಣೆ ನಡೆದಿದೆ. ಇದು ಎಂತ ಬಿಜೆಪಿ ಎಂತ ಮೋಸ ಮಾಡುತ್ತೆ ಅನ್ನೋದಕ್ಕೆ ಉದಾಹರಣೆ. ಛತ್ತೀಸ್ಗಢದಲ್ಲಿ ಪೌರ ಒಂದು ಚುನಾವಣೆ, ಪುರಸಭೆ ಚುನಾವಣೆ ನಡೆದ್ರೆ ಪ್ರತಿಪಕ್ಷದವರಿಗೆ ಅದು ವಿಶ್ವಾಸಮತ ಇದ್ರೂ ಕೂಡ ಅವನನ್ನ ತಿದ್ದಿಸಿ ಇವರ ಒಂದು ಫೋರ್ಜರಿಯಿಂದ ಅಲ್ಲಿ ಅಧಿಕಾರಿಗಳಿಗೆ ಕೊಟ್ಟು ಅವ್ರ ಮತಗಳನ್ನ ಅಸಿಂಧು ಮಾಡಿ ಬಿಜೆಪಿಯ ಅಭ್ಯರ್ಥಿಯ ಗೆಲ್ಲಿಸಂತ ಕೆಲಸ ಮಾಡಿದ್ರು. ಅದನ್ನ ಸುಪ್ರೀಂ ಕೋರ್ಟ್ ಇವತ್ತು ಅಧಿಕಾರಿಗಳು ಮತ್ತು ಅಲ್ಲಿಯ ಆಡಳಿತ ಮಂಡಳಿಗೂ ಛೀಮಾರಿ ಹಾಕಿ ಒಂದು ನಮೂನೆಯಾಗಿ ಭಾಗವನ್ನು ಮಾಡಿ ಪರ್ಸೆಂಟೇಜ್ ಹಾಕಿದ್ದಾರೆ. ಒಂದು ಪರ್ಸೆಂಟೇಜ್ಗೆ ಒಂದು ಪರ್ ಒಂದು ಪಂಚಾಯತ್ ಇಪ್ಪತ್ತಾರು ಪರ್ಸೆಂಟ್ ಹಾಕಿದ್ರೆ ಒಂದು ಪರ್ಸ ಒಂದು ಪಂಚಾಯತಿಗೆ ತೊಂಬತ್ತು ಪರ್ಸೆಂಟ್ ವರೆಗೂ ಹಾಕಿದ್ದಾರೆ. ಅದರ ಮಧ್ಯದಲ್ಲಿ ಐವತ್ತಾರು, ಇಪ್ಪತ್ತಾರು, ಮೂವತ್ತಾರು ಈ ತರ ತಾರತಮ್ಯ ಮಾಡಿ ಇವತ್ತು ರೈತರಿಗೆ ಮೋಸ ಮಾಡಿರ್ತಕ್ಕಂಥ ಕಂಪನಿಗಳಿಗೆ ಏನು ಇದು ವರದಿ ಕೊಟ್ಟಿರ್ತಕ್ಕಂಥ ಬೆಳೆ ಸಮೀಕ್ಷೆ ವರದಿ ಕೊಟ್ಟಿರ್ತಕ್ಕಂಥ ಸಂಬಂಧಪಟ್ಟ ಅಧಿಕಾರಿಗಳು ಬೆಳೆ ವಿಮೆ ಕಂಪನಿಗಳೊಂದಿಗೆ ಶಾಮೀಲಾಗಿದ್ದಾರೆ ಅಂತೇಳಿ ಇವತ್ತು ಮೇಲ್ನೋಟಕ್ಕೆ ಸಾಬೀತಾಗಿದೆ ಗೆಳೆಯರೆ. ಯಾಕಂದ್ರೆ ಎಲ್ಲ ಕೂಡ ಸಾಮೂಹಿಕವಾಗಿ ನಾವು ಯಾರು ಕೂಡ ಬೇರೆ ಬೆಳೆ ನಾವು ಕಟಾವು ಮಾಡಿಲ್ಲ, ನಾವು ಕಿತ್ಕೊಂಡಿಲ್ಲ, ಅದರಲ್ಲಿ ಏನೂ ಬಂದಿಲ್ಲ. ಆದ್ರೂ ಕೂಡ ಪಂಚಾಯತಿಗೊಂದು ತಾರತಮ್ಯ ಮಾಡಿದ್ದಾರೆ. ಈ ಬೆಳೆ ವಿಮೆ ಸಮೀಕ್ಷೆ ಮಾಡಬೇಕಾದ್ರೆ ಅಧಿಕಾರಿಗಳು ವೃಂದ ಶಾಮೀಲಾಗಿದ್ದಾರೆ ಅಂತೇಳಿ ನಮಗೆ ಇವತ್ತು ಗೊತ್ತಾಗಿರ್ತಕ್ಕಂಥದ್ದು. ಆದ್ರಿಂದ ಮರು ಸಮೀಕ್ಷೆಯನ್ನ ಮಾಡಿ ರೈತರಿಗೆ ಸಾಮೂಹಿಕವಾದಂತಹ ಒಂದು ಬೆಳೆ ಪರಿಹಾರವನ್ನು ಕೊಡಬೇಕು ಅಂತೇಳಿ ನಾವು ಈ ಮೂಲಕ ತಹಸೀಲ್ದಾರ್ ಅವರ ಮೂಲಕ ಜಿಲ್ಲಾಧಿಕಾರಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಕಾಂಗ್ರೆಸ್ನ ಸಂತೋಷ್ ಲಾಡ್ ಕೇವಲ ತಮ್ಮ ಪ್ರಚಾರಕ್ಕಾಗಿ ಮೋದಿನ ಬೈಯೋ ಕೆಲಸ ಮಾಡ್ತಿದ್ದಾರೆ, ಮೀಡಿಯಾಗಳಲ್ಲಿ ಮೋದಿ ಅವರನ್ನ ಬೈಯೋ ಕೆಲಸ ಮಾಡ್ತಿದ್ದಾರೆ ಎಂದು ಎಸ್ಟಿ ಮೋರ್ಚಾದ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತು ಟೀಕಿಸಿದ್ದಾರೆ.
ಜೈ ಶ್ರೀರಾಮ್.
vijayanagara ಜಿಲ್ಲೆಯ ಹೊಸಪೇಟೆಯ ಬಿಜೆಪಿ ಕಚೇರಿಯಲ್ಲಿ ಆಯೋಜಿಸಲಾಗಿದ್ದ ಸಭೆಯಲ್ಲಿ ಬಿಜೆಪಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ ಎಸ್ಟಿ ಮೋರ್ಚಾದ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತು, ಈ ಹಿಂದೆ ತಾವು ಸೋತಾಗ ಮನೆಯಲ್ಲಿದ್ರಿ, ಒಂದಿನಾನೂ ಹೊರಬರಲಿಲ್ಲ, ಈಗ ಗೂಟದ ಕಾರು ಬಂತು ಅಂತ ಮೆರೆದಾಡ್ತಿದ್ದಾರೆ ಎಂದು ಸಚಿವ ಸಂತೋಷ್ ಲಾಡ್ ಅವರನ್ನ ಟೀಕಿಸಿದರಲ್ಲದೆ ಸಿಎಂ ಸಿದ್ದರಾಮಯ್ಯ ವಿರುದ್ಧವೂ ಕಿಡಿಕಾರಿದ ಅವರು, ಸಿಎಂ ಸಿದ್ದರಾಮಯ್ಯನವರು ರಾಷ್ಟ್ರಪತಿಗಳಿಗೆ ಅವಳು ತವಳು ಅಂತ ಮಾತನಾಡ್ತಿದ್ದಾರೆ, ಇವರು ಸಿಎಂ ಆಗೋಕೆ ಲಾಯಕ್ಕಿಲ್ಲ, ಕಾಂಗ್ರೆಸ್ನ ಸೋನಿಯಾ ಗಾಂಧಿ ಅವರನ್ನು ಹಾಗೆ ಕರೆಯಲಿ ನೋಡೋಣ ಎಂದು ಸವಾಲೆಸೆದರು. ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.